ಮಾನ್ಯ ಶಾಸಕರಾದ ವಿನಯ ಕುಲಕರ್ಣಿಯವರ ಅನತಿಯ ಮೇರೆಗೆ ಮಂಜುನಾಥ ಭೀಮಕ್ಕನವರ ಮೂವತ್ತೆರಡು ಸದಸ್ಯರನ್ನು ಹೊಂದಿರುವ ಹೆಬ್ಬಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಹಿನ್ನೆಲೆಯಲ್ಲಿ ತೆರವಾದ ಸ್ಥಾನಕ್ಕೆ ಇಂದು ಚುನಾವಣೆ ನಡೆದ ಸಂದರ್ಭದಲ್ಲಿ ಕಾಂಗ್ರೆಸ್ನ ವಿಠ್ಠಲ ಭೋವಿ ಅವಿರೋಧವಾಗಿ ಆಯ್ಕೆಯಾದರು. ಬಿಜೆಪಿಯ ಯಾವುದೇ ಸದಸ್ಯರು ಸ್ಪರ್ಧಿಸಲು ಕೂಡ ಅವಕಾಶ ಸಿಗದೆ ಅವಿರೋಧವಾಗಿ ಆಯ್ಕೆಯಾದ ವಿಠ್ಠಲ ಭೋವಿಯವರನ್ನು ಮೂಕ ಪ್ರೇಕ್ಷಕರಂತೆ ನೋಡುತ್ತಾ ನಿಂತದ್ದು ಬಿಜೆಪಿಯ ಅವನತಿಯ ಕರಾಳ ಛಾಯೆ ಎದ್ದು ಕಾಣುತ್ತಿತ್ತು. ಈ ಗೆಲುವಿನ ರೂವಾರಿ ಶ್ರೀಮತಿ ಶಿವಲೀಲಾ ವಿನಯ ಕುಲಕರ್ಣಿ ಹಾಗೂ ಅವರ ತಂಡ ಗೆಲುವಿನ ಕೇಕೆ ಹಾಕಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಚನ್ನಬಸಪ್ಪ ಮಟ್ಟಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳಾದ ನಿಂಗಪ್ಪ ಮೊರಬದ, ಮಂಜುನಾಥ ಭೀಮಕ್ಕನವರ ಹಾಗೂ ಸರ್ವ ಸದಸ್ಯರು, ಮುಖಂಡರುಗಳಾದ ರವಿ ಬಿಜಲಿ, ಅಶೋಕ ಸೂರ್ಯವಂಶಿ, ಗಿರಿಮಲ್ಲಯ್ಯ ಉಮಚಗಿಮಠ, ಶ್ರೀಶೈಲ ಮರಬದ, ಸುರೇಶ ಸುಣಗಾರ ಹಾಗೂ ಹೆಬ್ಬಳ್ಳಿ ಗ್ರಾಮದ ಗುರುಹಿರಿಯರು ಹಾಗೂ ಯುವಮಿತ್ರರು ಉಪಸ್ಥಿತರಿದ್ದರು.